N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಲಯ ಶಾಖೆ ಕಲಕೇರಿಯ ನೇತೃತ್ವದಲ್ಲಿ ಹುಣಸಾಳ ಹಾಗೂ ಬನ್ನೇಟಿ ಶಾಖೆ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಪ್ರವಾಸಿ ಮಂದಿರದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹುಣಸಾಳ ಗ್ರಾಮ ಅಲ್ಪಸಂಖ್ಯಾತರ ಗ್ರಾಮ ಶಾಖೆಯ ಸಂಚಾಲಕರು ಲಾಲಾಸಾಬ್ ಹುಣಸಾಳ್ ಹಾಗೂ ಎಸ್ ಎಸ್ಟಿ ಗ್ರಾಮ ಶಾಖೆಯ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಬನ್ನೇಟಿ ಪಿಟಿ ಗ್ರಾಮಗಳ ಎಸ್ಸಿ ಹಾಗೂ ಅಲ್ಪಸಂಖ್ಯಾತರ ಗ್ರಾಮ ಶಾಖೆ ಸಂಚಾಲಕರನ್ನಾಗಿ ಅಕ್ಬರ್ ಬನ್ನೇಟಿ ಅವರನ್ನ ಆಯ್ಕೆ ಮಾಡಲಾಯಿತು. ಕಲಕೇರಿ ವಲಯ ಶಾಖೆ ಸಂಚಾಲಕರನ್ನಾಗಿ ಶಿವು ಹೊಸ್ಮನಿ ಹಾಗೂ ಹನ್ನೆರಡು ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನೂತನ ತಾಳಿಕೋಟೆ ತಾಲೂಕಿನ ದ ಸಂಸ ಪದಾಧಿಕಾರಿಗಳಾದ ಶ್ರೀ ಹನುಮಂತ ವಡ್ಡರ್, ಅನಿಲ್ ಬಡ್ಗೇರ್, ಸಂಗಮೇಶ್ ನಡುವಿನಕೆರಿ ಸಂಘಟನಾ ಸಂಚಾಲಕರನ್ನಾಗಿ ಹಾಗೂ ವಿದ್ಯಾರ್ಥಿ ಒಕ್ಕೂಟ ತಾಲೂಕಾ ಸಂಚಾಲಕರನ್ನಾಗಿ ಜೈ ಭೀಮ್ ಹೊಸ್ಮನಿ ಇವರನ್ನ ಮುಂಬರುವ ದಿನಗಳಲ್ಲಿ ಆಯ್ಕೆ ಮಾಡಲಾಗುವುದು ಎಂದು ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶ್ ಅಸ್ ಆಸಂಗಿ ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶ್ ಆಸಂಗಿ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಶ್ರೀ ಶರಣು ಶಿಂದೆ, ಶ್ರೀ ಅಶೋಕ್ ಚಲವಾದಿ, ವಿನಾಯಕ್ ಗುಣಸಾಗರ್, ಪ್ರಕಾಶ್ ಗುಡಿಮನಿ ಮತ್ತು ಶ್ರೀ ಲಕ್ಕಪ್ಪ ಬಡಗೇರ್ ಮಾತನಾಡಿ ಸಂಘಟನೆ ಕುರಿತು ಹಾಗೂ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಪ್ರಜಾಪ್ರಭುತ್ವ ಉಳಿವಿಗಾಗಿ, ಸಂವಿಧಾನದ ರಕ್ಷಣೆಗಾಗಿ, ಸಾಮಾಜಿಕ ಸಮಾನತೆಗಾಗಿ, ದಲಿತರ ಹಕ್ಕುಗಳಿಗಾಗಿ, ಶೋಷಿತ ಸಮುದಾಯಗಳಿಗಾಗಿ ಹಾಗೂ ಬಾಬಾ ಸಾಹೇಬರ ತತ್ವ ಸಿದ್ಧಾಂತದಡಿಯಲ್ಲಿ ನಮ್ಮ ಸಂಘಟನೆ ಮುನ್ನುಗ್ಗುತ್ತಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ದೇವೇಂದರ್ ಬಡ್ಗೇರ್, ಕಾಸಿಂ ಸಾಬ್ ನಾಯ್ಕೋಡಿ, ದಾವಲ್ ನಾಯ್ಕೋಡಿ, ಚಂದ್ರಕಾಂತ್ ಬಡ್ಗೇರ್, ಲಕ್ಷ್ಮಣ್ ಕುದ್ರುಗೊಂಡ, ಉಮೇಶ್ ಬಡ್ಗೇರ್, ಪರ್ಸು ಬಡ್ಗೇರ್ ಇನ್ನು ಅನೇಕ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು. ವರದಿ ಮೈಬೂಬ್ ಬಾಷಾ, ಮನಗೂಳಿ.
ಅದು ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ದು ಹೆಮ್ಮೆಯಿಂದ ಒಪ್ಕೊಂಡು ಇವತ್ತಿನ ದಿನ ಬಂದಿದ್ದಾರೆ. ಅವರ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ಪರವಾಗಿ ಇಸ್ಮಾಯಿಲ್ ಹುಸೇನ್ ಸಾಬ್ ನಾಗಾವಿ ಅವರನ್ನ ಸನ್ಮಾನಿಸಬೇಕು. ಕಾಶಿಮಣ್ಣ ನೈಕೋಡಿ ಹಾಗೂ ಶರಣು ಶಿಂದೆ ಅವರು ಕೂಡ ಅವರನ್ನು ಸನ್ಮಾನಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಜಿಂದಾಬಾದ್, ಜಿಂದಾಬಾದ್, ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್ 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 ಜಿಂದಾಬಾದ್. ಕಲಾಪಿ ಭಗವಾನ್ ಕಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಜಿಂದಾಬಾದ್ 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 ಬಾಬಾ ಸಾಹೇಬ್.
ಜಿಂದಾಬಾದ್ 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 ಜಿಂದಾಬಾದ್.
ನಾವಿವತ್ತು ಹೋರಾಟ ಮಾಡಲಿಕ್ಕೆ ಆ ಬಾಬಾ ಸಾಹೇಬರ ರಥವನ್ನು ನಮ್ಮ ಹೆಗಲ ಮೇಲೆ ಇವತ್ತು ಹೊರಿಸಿರ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತು ಕಂಕಣಬದ್ಧವಾಗಿ ನಾವು ಏನು ಅಹಂ ಅಂತಕ್ಕಂಥದ್ದು ನಮಗೆ ಇವತ್ತು ಮೈಗೂಡಿಸ್ಕೋಬೇಕು. ಇವತ್ತು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಾಗಿ ನೀವು ಪದಾಧಿಕಾರಿಗಳಾಗಿ ಇವತ್ತಿನಿಂದ ನಿಮ್ಮ ಕಾರ್ಯಕರ್ತವನ್ನ ಪ್ರಾರಂಭಿಸಬೇಕು. ಎಲ್ಲಿ ಅನ್ಯಾಯವಾಗ್ತಾ ಇದೆ, ಎಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ, ಎಲ್ಲಿ ಶೋಷಣೆ ಆಗ್ತಾ ಇದೆ, ಅಲ್ಲಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಅಲ್ಲಿ ಮುಂಚೂಣಿಯಲ್ಲಿ ಇರಬೇಕು.
ಬಸವಣ್ಣನವರ ಹೆಸರಿಗೆ ಸಿಕ್ಕು ಬೆಂದು ಹೋಗಿರ್ತಕ್ಕಂಥ ದಲಿತ ವರ್ಗಗಳು ಈ ದೇಶ ಆಳುವುದನ್ನು ನನ್ನ ಕಣ್ಣಾರೆ ಕಾಣಬೇಕೆಂಬುದೇ ನನ್ನ ಜೀವನದ ಪರಮ ಗುರಿ. ಈ ದೇಶದ ಸಮಸ್ತ ಆಸ್ತಿಗೆ ಹಕ್ಕುದಾರರು ಮಾತ್ರ ಅವರು. ಸಾಮಾಜಿಕ ಅನ್ಯಾಯಕ್ಕೆ ಒಳಗಾದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಪ್ರಜ್ಞಾವಂತ ಜನರೆಲ್ಲರೂ ಒಂದುಗೂಡಿ ಈ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಧ್ವಂಸ ಮಾಡಬೇಕಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಮಹಾನ್ ಮಾನವತಾವಾದಿ, ಪುಸ್ತಕ ಪ್ರೇಮಿ, ಸಂವಿಧಾನ ಶಿಲ್ಪಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ಇಲಿಯಾಗಿ ಮೂರು ವರ್ಷ ಬ- ಬದುಕೋದಕ್ಕಿಂತ ಹುಲಿಯಾಗಿ ಮೂರು ಮೂರೇ ವರ್ಷ ಬದುಕು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಕನ್ನಡದ ಕಂದ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವರನ್ನ ಮಚ್ಚಲಿಗೆ ಕರೆತಂದು ಮಚ್ಚಲಿ ಹೊಡೆಯಂದ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ.
ಭಾಗದಿಂದಲೇ ಒಂದಿಷ್ಟು ಹೋರಾಟಗಾರರ ಮುಖಾಂತರ ತಾಲೂಕಾ ಪದಾಧಿಕಾರಿ.
ಮುಂದಿನ ದಿನಗಳಲ್ಲಿ ಒಂದು ನೇಮಕ ಮಾಡಿ ತಾಳಿಕೋಟೆ ಪಟ್ಟಣವೇ ಒಂದು ಆ, ದಲಿತ ಸಂಘರ್ಷ ಸಮಿತಿಯ.
ನಾವೊಂದು ಸಂಘಟನೆಯನ್ನು ಮಾಡಿಕೊಂಡು ಅದನ್ನ ಎರಡ್ ಸಾವಿರದ ಹದಿನೈದರವರೆಗೂ ನಾವು ಹೋರಾಟಗಳ ಮುಖಾಂತರ ತಂದ್ವಿ. ಅದು ಮುಂದೆ ಅವರವರು ಬಿಜಿ ಶೆಡ್ಯೂಲ್ನಲ್ಲಿ ಈ ಸಂಘಟನೆಗೆ ಒತ್ತು ಕೊಟ್ಟಿದ ತಮ್ಮ ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ಎಲ್ಲರೂ ಅಲ್ಲಿ ಇಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಕಾರಣಗಳಾಗಿ ದೂರ ಆಗಿದ್ವಿ. ಇವತ್ತು ಮತ್ತೆ ಒಟ್ಟು ಮೂಡಿಸ್ಲಿಕ್ಕೆ ಲಕ್ಕಪ್ಪ ಬಡಿಗೆಯವರಾಗಿರ್ಬೋದು, ಪರಶುರಾಮ್ ಅವರಾಗಿರ್ಬೋದು, ಇನ್ನೂ ಇನ್ನಿತರ ನನ್ನ ದಲಿತ ಬಂಧುಗಳಾಗಿರ್ಬೋದು, ಎಲ್ಲರೂ ಸೇರಿ ಇಲ್ಲ ಹಿಂಗೊಂದು ನಾವು ಮರಳಿ ಅನ್ನೋದು ಒಂದು ಸಂಘಟನೆಯನ್ನ ನಾವೆಲ್ಲರನ್ನೂ ಕರ್ಕೊಂಡು ಮಾಡ್ಬೇಕಂತ ಮಾಡಿ ಒಂದು ವಿಚಾರ ಹೇಳಿದಾಗ ಬಹಳ ಖುಷಿ ಆಯ್ತು. ಯಾಕಂದ್ರೆ.
ಮನುವಾದಿಗಳು ಮತ್ತು ಆರ್ ಎಸ್ ಎಸ್ ಅವರು, ಬಜರಂಗ್ ದಳದವರು, ವಿಶ್ವ ಹಿಂದೂ ಪರಿಷತ್ದವರು, ಈ ದೇಶದ ಅವು ಅವರ ಗುರಿ ಈ ದೇಶದಲ್ಲಿ ಎರಡೇ, ಒಂದು ಅಲ್ಪಸಂಖ್ಯಾತರು, ಒಂದು ಎಸ್ ಸಿ ಎಸ್ ಟಿ. ಹಾಗಾಗಿ ನಾವು ಈ ದೇಶದಲ್ಲಿ ಯಾಕೆ ಮುಂದಿನ ದಿನಮಾನಗಳಲ್ಲಿ ಒಂದು ಗೂಡಿ ಹೋಗ್ಬೇಕಂದ್ರ ಇವತ್ತ ಕೇಂದ್ರದ ಬಿಜೆಪಿ ಸರ್ಕಾರದಲ್ಲಿ ಹಲವಾರು ವಿಷಯಗಳು ನೋಡಿದಾಗ, ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ನೋಡಿದಾಗ ಇವತ್ತು.
ಯಾಕ ಅಂತ ಕೇಳಿದ್ರ ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಇನ್ನು ಎಸ್ ಸಿ ಎಸ್ ಟಿ ಜನ ಏನು ನಾವು ಇದ್ದೀವಲ್ಲ, ನಾವು ಒಗ್ಗಟ್ಟಾಗಿದ್ರ ನಮ್ಗೆ ತುಳಿಲಿಕ್ಕ ಬಹಳ ಮಂದಿ ಪ್ರಯತ್ನ ಮಾಡ್ಲಕತ್ತಾರ. ಈಗ ಬಿಜೆಪಿ ಇರ್ಲಿ, ಇವತ್ತು ಬಜರಂಗ ದಳ ಇರ್ಲಿ, ಮತ್ತು ಮನೋವಾದಿಗಳು ನಮ್ಮ ನಮ್ಮ ಮನ್ಯಾಗ ಊಟ ಮಾಡಿದ್ರೆ ಮಾಡ್ತಾರ, ಏನ್ ತಿನ್ನು ಅಂದ್ರು ತಿಂತಾರ, ಎಲ್ಲಾನು ಮಾಡ್ತಾರ.
ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತವನ್ನ ಸಂಘಟನೆಗಳನ್ನು ಬಿಡು ಒಡೆದು ಒಡೆದು ಹೋದರೂ ಸಹಿತವಾಗಿ, ತಮ್ಮ ಪಾಲಿಗೆ ಹೋದರೂ ಸಹಿತವಾಗಿ ಡಾಕ್ಟರ್ ಅಂಬೇಡ್ಕರ್ ಸಿದ್ಧಾಂತದ ನೆಲೆಗಟ್ಟಿನ ನಾವೆಲ್ಲ ಒಂದಿದ್ದೀವಿ ಅನ್ನುವಂಥದ್ದನ್ನ ಇಲ್ಲಿ ಸಮರ್ಪಣೆ ಮಾಡಿದ್ರು. ಬಂಧುಗಳೇ, ಅಸಮಾನತೆಯ ಸಂವಿಧಾನದ ಶಿಲ್ಪಿಯಾಗಿ, ಅಸಮಾನತೆಯ ಅನ್ಯಾಯವಾಗಿ, ಅಖಂಡ ಭಾರತದ ಧ್ರುವತಾರೆಯಾಗಿ ಬಡತನಕ್ಕೆ ಒಂದು ಚೈತನ್ಯ ಕೊಟ್ಟಂತ ಇವತ್ತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತ ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ ಇವತ್ತ ವಿವಿಧ ತರ ಶೋಷಿತ ವರ್ಗಗಳಿಗೆ ನ್ಯಾಯಬದ್ಧವಾದಂತಹ ಹಕ್ಕುಗಳನ್ನು ಕೊಟ್ಟು ಸಮಾಜಕ್ಕೆ ನ್ಯಾಯವನ್ನು ಕೊಡುವುದರಲ್ಲಿ ತಮ್ಮ ಸಂವಿಧಾನದ ಪವಿತ್ರವಾದಂತಹ ಸಂವಿಧಾನದ ಮೂಲಕ ಹಕ್ಕುಗಳನ್ನು ಕೊಡುವುದಾಗಿ ಬಾಬಾ ಸಾಹೇಬರು ಅಮರರಾಗಿದ್ದರು ಕೂಡ ನಮ್ಮ ನಮ್ಮ ಜೊತೆಯಲ್ಲಿ ಇದ್ದಾರೆ. ಇವತ್ತು ಭಾರತದ ಸಂವಿಧಾನ ನಮ್ಮ ಜೊತೆಯಲ್ಲಿ ಇವತ್ತು ಆ ಸಂವಿಧಾನ ಚೈತನ್ಯ ಸುಟ್ಟು ಬೆಂಕಿ. ಜಿಂದಾಬಾದ್, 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 ಜಿಂದಾಬಾದ್.